ಕಳೆದಿಹುದು ಕಾರಿರುಳು, ಕರಗಿಹುದು ಕಾರ್ಮುಗಿಲು, ಇಂದು ಹಿಂದು ಭಾಸ್ಕರನ ಉದಯ ಕಾಲ, ನಾಡ ಪರಿವರ್ತನೆಯ ಪರ್ವಕಾಲ, ನಾಡ ಪರಿವರ್ತನೆಯ ಪರ್ವಕಾಲ.
ನಮಸ್ಕಾರ. ಸುಕೃತಿಯ ಪುಸ್ತಕ ಪರಿಚಯದ ಸರಣಿಯಲ್ಲಿ ಸಂಘದ ಬಗ್ಗೆ ಪರಿಚಯವನ್ನು ಮಾಡಬೇಕು ಅನ್ನುವಂಥ ಸರಣಿಯಲ್ಲಿ ನನಗೆ ಕೊಟ್ಟಿರುವ ಜವಾಬ್ದಾರಿ Conflict Resolution the RSS Way. ಇದರ ರಚನಾಕಾರರು Ratan Sharda ಅವರು ಹಾಗೂ ಶ್ರೀ Yashwant Pathak ರವರು. ಈ ಪುಸ್ತಕದ ವಿಶೇಷತೆ ಏನು ಅಂತಂದರೆ, ಈ ಪುಸ್ತಕ ಶ್ರೀ Ratan Sharda ಅವರ PhD thesis. ಹೀಗಾಗಿ ಕೂಲಂಕುಷ ಅಧ್ಯಯನ ಆಗಿ ಎಲ್ಲ ಸೋರ್ಸಸ್ಗಳ ಜೊತೆಗೆ ಬಂದಿರುವಂತಹ ಪುಸ್ತಕ. PhD ಥೀಸಿಸನ್ನು ಅವರು ಮಾಡಬೇಕು, ಆ ವಿಷಯವನ್ನು ಅವರು ಸೆಲೆಕ್ಟ್ ಮಾಡಬೇಕು ಅಂತಂದಾಗ Yashwant Pathak ರನ್ನು ಕೇಳಿದಾಗ ಸಂಘ ತನ್ನ ರೆಸಲ್ಯೂಷನ್ಗಳ ಮೂಲಕ, ರೆಸಲ್ಯೂಷನ್ ಕಾರ್ಯಕಾರಿಣಿ ಮಂಡಲದಲ್ಲಿ ಮತ್ತು ಪ್ರತಿನಿಧಿ ಸಭಾ, ಅಖಿಲ ಭಾರತೀಯ ಪ್ರತಿನಿಧಿ ಸಭಾ, ಈ ಎರಡೂ ಕಡೆನೂ ರೆಸಲ್ಯೂಷನ್ಗಳನ್ನು ಪಾಸ್ ಮಾಡುತ್ತೆ. ಸಂಘವನ್ನು ಈ ರೆಸಲ್ಯೂಷನ್ಗಳ ಮೂಲಕ ಅಧ್ಯಯನವನ್ನು ಮಾಡು ಅಂತಂದು ಹೇಳಿ ಅವರು ಸಜೆಸ್ಟ್ ಮಾಡಿದ್ರಂತೆ. ಅದೇ ತರಹ ಇಲ್ಲಿ ಆ ರೆಸಲ್ಯೂಷನ್ಗಳ ಬಗ್ಗೆ ಯಾವ ರೀತಿ ಸಂಘ ತನ್ನ ಇನ್ಸೆಪ್ಷನ್ನಿಂದ ವಿಷಯಗಳನ್ನು ಅಥವಾ ಇಶ್ಯೂಸ್ ಯಾವ್ಯಾವ ನ್ಯಾಷನಲ್ ಇಶ್ಯೂಸ್ ಇರುತ್ತೆ ಅದನ್ನು ಯಾವ ರೀತಿ ಅದು ರಿಸಾಲ್ವ್ ಮಾಡ್ಕೊಂಡು ಹೋಗಿದೆ ಅನ್ನುವಂಥದ್ದನ್ನು ಇದರೊಳಗೆ ಅಧ್ಯಯನ ಮಾಡಿದ್ದಾರೆ. ಪುಸ್ತಕದಲ್ಲಿ ಮೂರು ಭಾಗಗಳಿದೆ. ಮೂರು ಭಾಗಗಳು, ಒಂದೊಂದು ಭಾಗಗಳು ಬುಕ್ ಅಂತಂತ ಹೇಳಿ ಅವರು ಕರೀತಾರೆ. ಬುಕ್ 1 ಕಾಶ್ಮೀರಕ್ಕೆ, ಬುಕ್ 2 ಪಂಜಾಬಿಗೆ, ಬುಕ್ 3 ಇದ್ದಿದ್ದು ನಾರ್ತ್ ಈಸ್ಟ್ಗೆ ಅಂತಂತ ಹೇಳಿ. ಈ ರೀತಿ ಈ ಪುಸ್ತಕ ಸುಮಾರು 300ರಿಂದ ಆಡ್ ಪೇಜ್ ಇರುವಂತಹ ಪುಸ್ತಕ. ಬುಕ್ 1ನೊಳಗೆ ಕಾಶ್ಮೀರ್ ಬಗ್ಗೆ ಹೇಳುತ್ತಾರೆ. ಕಾಶ್ಮೀರಿನ ವಿಷಯದಲ್ಲಿ ಯಾವ ರೀತಿ ಸಂಘ ಅದರ ಇಶ್ಯೂಸನ್ನು ಎಲ್ಲವನ್ನೂ ಸ್ಟಡಿ ಮಾಡ್ಕೊಂಡು ಬಂದು ಅದು ಭಾರತದ ಆಂತರಿಕ ಸಮಸ್ಯೆ ಮಾತ್ರ ಅಲ್ಲ, ಅಥವಾ ಅದು ಅಲ್ಲಿಯ ಜನರಿಂದ ಆಗಿರುವಂಥದ್ದು ಅಲ್ಲ, ಅದರ ಹಿಂದೆ ಅಂತಾರಾಷ್ಟ್ರೀಯ ಅನೇಕ ಫೋರ್ಸಸ್ ಇವೆ ಅನ್ನುವಂಥದ್ದನ್ನು 1994ನಲ್ಲಿ ತನ್ನ ರೆಸಲ್ಯೂಷನ್ನಲ್ಲಿ ಪಾಸ್ ಮಾಡಿದೆ, ಅದರ ಬಗ್ಗೆ ಉಲ್ಲೇಖ ಮಾಡಿದೆ. ನಾವು ಈಗ ಡೀಪ್ ಸ್ಟೇಟ್ ಬಗ್ಗೆ ಅಧ್ಯಯನಗಳನ್ನು ಇದನ್ನೆಲ್ಲವನ್ನೂ ಶುರು ಮಾಡಿದ್ದೀವಿ. ಆದರೆ ಸಂಘ ಇದನ್ನು 94ರಿಂದ ಹೇಳ್ಕೊಂಡು ಬಂದಿರುವಂಥದ್ದು ನಾವು ಈ ಪುಸ್ತಕದಲ್ಲಿ ನೋಡ್ಬೋದು. 129ನೇ ಪೇಜ್ನೊಳಗೆ ಸಂಘದ ದೂರದೃಷ್ಟಿ ಯಾವ ರೀತಿ ಇತ್ತು ಅನ್ನೋದನ್ನು ಒಂದೇ ಸಾಲು ಓದುವುದರ ಮೂಲಕ ತಮಗೆ ತೋರಿಸ್ತೇನೆ.
The insinuation against our security forces of violation of human rights indulged in by anti-India lobbies and their henchmen inside falls flat in view of the declaration of the UNHRC that terrorism is the greatest violation of human rights. ಇಲ್ಲಿ ಅವರು ಕವರ್ ಮಾಡಿರುವಂಥದ್ದು ಒಂದು ಆ್ಯಂಟಿ ಇಂಡಿಯಾ ಲಾಬೀಸ್ ಬಗ್ಗೆ, ಆ ಆ್ಯಂಟಿ ಇಂಡಿಯಾ ಲಾಬೀಸಿಂದ ಆಗ್ತಾ ಇರುವಂತಹ ಅಟ್ಯಾಕ್ ಯಾರ ಮೇಲೆ, ನಮ್ಮ ಸೈನಿಕರ ಮೇಲೆ, ಏನಂತ ಆ ಸೈನಿಕರು ಅಲ್ಲಿಯ ಹ್ಯೂಮನ್ ರೈಟ್ಸ್, ಮಾನವ ಹಕ್ಕುಗಳನ್ನು ವೈಲೇಟ್ ಮಾಡ್ತಾ ಇದ್ದಾರೆ ಅನ್ನುವುದರ ಬಗ್ಗೆ, ಅದು ಟೆರರಿಸಮ್ ಅನ್ನುವಂತಹದ್ದೇ ವೈಲೇಷನ್ ಆಫ್ ಹ್ಯೂಮನ್ ರೈಟ್ಸ್ ಅಂತಂದು ಹೇಳಿ UNHRCಯ ದಾಖಲೆಯನ್ನು ನೋಡಿದಾಗ ಈ ರೀತಿ ಹೇಳಬಹುದಾ ಅನ್ನುವಂಥದ್ದು. ಅಂದರೆ ಅಷ್ಟು ಆಯಾಮಗಳನ್ನು ಸಂಘ ಒಂದು ಸಾಲಿನಲ್ಲಿ ಕೊಡುವಂತಹ ಶಕ್ತಿ ಇದ್ದಂಥದ್ದು. ಅದೇ ರೀತಿ 161ನೇ ಪೇಜಿಗೆ ನಾವು ಹೋದ್ವಿ ಅಂತಂದರೆ 161ನೇ ಪೇಜ್ನೊಳಗೆ ಸಂಘ ಇದ್ದಿದ್ದು ಯಾವ ರೀತಿ ಆ ಅಧ್ಯಯನವನ್ನು ಮಾಡಿಕೊಂಡು ಈ ರೀತಿ ಅಂದರೆ ಈ ಸೆಂಟೆನ್ಸಸ್ನ ಅಥವಾ ಇಷ್ಟು ಅರ್ಥಗರ್ಭಿತ ವಾಕ್ಯಗಳನ್ನು ರೆಸಲ್ಯೂಷನ್ಸನ್ನು ಪಾಸ್ ಮಾಡ್ತಿತ್ತು ಅನ್ಲಿಕ್ಕೆ ಗೊತ್ತಾಗ್ತದೆ. ಜಮ್ಮು ಕಾಶ್ಮೀರವನ್ನು ನಾವು ಅರ್ಥೈಸಿಕೊಳ್ಳಬೇಕು ಅಂತಂದರೆ ಅಲ್ಲಿಯ ಲೋಕಲ್ ಇಶ್ಯೂಸನ್ನು ನಾವು ಅಧ್ಯಯನ ಮಾಡಬೇಕು ಅಂತಂದು ಹೇಳಿ ಆ ಲೋಕಲ್ ಇಶ್ಯೂ, ಆ ಸ್ಟಡಿ ಗ್ರೂಪ್ ಇದ್ದದ್ದು ಏನು ಪ್ರಿಪೇರ್ ಮಾಡಿ ರಿಪೋರ್ಟನ್ನು ಕೊಡುತ್ತೋ ಅದನ್ನು ನಾವು ಅಧ್ಯಯನ ಮಾಡೋಣ ಅನ್ನೋದಕ್ಕೆ ರೆಸಲ್ಯೂಷನ್ನಲ್ಲಿ ಬರೀತಾರೆ. In view of the various aspects of this intricate situation, we request Sarkaryavaha to set up a committee that will examine the problem in due depth and make recommendations to the ABKM within 2 months. The committee's recommendations will be placed before its meeting coming July. ಅಂದರೆ ಸಂಘ ತನ್ನ ರೆಸಲ್ಯೂಷನ್ನ ಪಾಸ್ ಮಾಡಬೇಕು ಅಂತಂದರೆ ಯಾವುದೇ ಎಂಪೆರಿಕಲ್ ಡೇಟಾ ಇಲ್ಲದೆ ತನಗೆ ತೋಚಿದ್ದನ್ನು ಬರಿತಿತ್ತು ಅಂತ ಇಲ್ಲ. ಇದನ್ನು ನಮಗೆ ಇಲ್ಲಿ ನೋಡಲಿಕ್ಕೆ ಸಿಗ್ತದೆ. ಇನ್ನು ಭಾಗ 2ರಲ್ಲಿ ಪಂಜಾಬಿನ ಬಗ್ಗೆ ಇದೆ. ಪಂಜಾಬಿನ ಬಗ್ಗೆ ಅವರು ಬರೀತಾ ಒಂದು ಇನ್ಸಿಡೆಂಟನ್ನು ಬರೀತಾರೆ. 1947ರಲ್ಲಿ ಯಾವ ರೀತಿ ಗುರುಜಿ ಹಂತಲ್ಲಿ ಇದ್ದು ಅಲ್ಲಿಯ ಹಿಂದೂ ಸಿಖ್ಖರನ್ನು ಒಂದುಗೂಡಿಸ್ಲಿಕ್ಕೆ ಅಂತಂದು ಹೇಳಿ ಪ್ರಯತ್ನ ಪಟ್ಟರು ಅಂತ. ಇನ್ನೊಂದು ಇನ್ಸಿಡೆಂಟ್ನೊಳಗೆ ಹೇಗೆ ಬರುತ್ತೆ ಅಂತಂದರೆ, ಪಂಡಿತ್ ನೆಹರು ಅವರು ಆತಂಕಕ್ಕೀಡಾಗಿದ್ರಂತೆ. ಈಗ ಪಾರ್ಟಿಷನ್ ಬಗ್ಗೆ ಬಂದಾಗ ಎಡಪಂಥೀಯರು ನನ್ನ ವಿರುದ್ಧ ನಿಂತ್ಕೊಳ್ತಾರೆ, ನಾನು ಪಾರ್ಟಿಷನ್ ಬೇಡ ಅಂತಂದು ಹೇಳಿ ಖಂಡಿಸ್ತಾ ಇರ್ತೀನಿ, ಏನಾಗಬಹುದು ಅಂತಂದಾಗ ಅಲ್ಲಿಯ ಲೋಕಲ್ ಸಂಘ ಚಾಲಕರನ್ನ ಭೇಟಿಯಾದ್ರಂತೆ. ಸಂಘ ಚಾಲಕರು ಇವರಿಗೆ ಆಶ್ವಾಸನೆ ಏನನ್ನ ಕೊಟ್ಟರು ಅಂತಂದ್ರೆ, ನಮ್ಮ ಕಾರ್ಯಕರ್ತರು ಆ ಕಮಿಟಿ ಮೀಟಿಂಗಲ್ಲಿ ಇರ್ತಾರೆ, ಯಾವುದೇ ಅವಘಡ ನಡೀದೇ ಇರೋ ಹಾಗೆ ನೋಡ್ಕೊಳ್ತಾರೆ ಅಂತಂದು ಹೇಳಿ. ಇದರಿಂದ ಏನ್ ಕಾಣಿಸುತ್ತೆ ಅಂತಂದ್ರೆ, ಸಂಘ ದೇಶದ ಒಳಿತಿಗೋಸ್ಕರ ಯಾವುದೇ ಪಕ್ಷ ಆಗಿರಲಿ, ಯಾವುದೇ ವ್ಯಕ್ತಿ ಆಗಿರಲಿ, ಯಾವುದೇ ಪಂಥ ಆಗಿರಲಿ, ಎಲ್ಲರ ಜೊತೆಗೂ ದೇಶದ ಹಿತರಕ್ಷಣೆಗೋಸ್ಕರ ಕಟಿಬದ್ಧರಾಗಿ ನಿಂತಿರ್ತಾರೆ ಅನ್ನೋದನ್ನು ನಾವಿಲ್ಲಿ ನೋಡಬಹುದು. ಸುಮಾರು 1159 ಶಾಖೆಗಳು ಆ ಈಸ್ಟ್ ಪಂಜಾಬ್ ಅಂದರೆ ಪಂಜಾಬ್ ಇಲ್ಲಿಗೆ ಸೇರಿರುವಂಥ ಪಂಜಾಬ್ಗೆ ಅಷ್ಟು ಶಾಖೆಗಳಿತ್ತು. 59,000ಕ್ಕಿಂತ ಹೆಚ್ಚು ಸ್ವಯಂ ಸೇವಕರು ಆಗಿದ್ರು ಅಂತಂದು ಹೇಳಿ ಉಲ್ಲೇಖ ಇದೆ. ಸ್ವಾತಂತ್ರ್ಯ ಸಿಕ್ಕು 30 ದಿನಗಳಲ್ಲಿ ಒಂದು ಮ್ಯಾಸಿವ್ ಎಕ್ಸ್ಪ್ಲೋಷನ್ ಮಾಡಬೇಕು ಅನ್ನುವಂಥ ಕುತಂತ್ರವನ್ನ ಪಾಕಿಸ್ತಾನ ಮಾಡಿತ್ತು ಅಂತಂದು ಹೇಳಿ ಉಲ್ಲೇಖ ಇದೆ. ಇವೆಲ್ಲವನ್ನು ಈ ಕೃತಿ ರಚನಾಕಾರರು ಅನೇಕ ಇಂಟರ್ವ್ಯೂಗಳನ್ನು ಮಾಡಿ, ಅನೇಕ ಪುಸ್ತಕಗಳನ್ನು ನೋಡಿ, ಅನೇಕ ರೆಫರೆನ್ಸಸ್ನ ಅಂದರೆ ತಮ್ಮ ಮೆಮರಿಯಿಂದ, ಸ್ಮೃತಿ ಪಟಲದಿಂದ ಅನೇಕ ಪ್ರಚಾರಕರು ಏನೇನನ್ನು ಬರೆದಿದ್ದಾರೋ ಇವನ್ ಎಲ್ಲವನ್ನು ಓದಿ ಅದರಿಂದ ಕೊಲೆಕ್ಟ್ ಮಾಡಿರುವಂಥದ್ದು. ಇದು ರಂಗಹರಿ ಅವರ ಸ್ಮೃತಿ ಪಟಲದಿಂದ ಅಂತಂದು ಹೇಳಿ ಹೇಳ್ತಾರೆ. ಆಗ ಅವರು ಆ ಮ್ಯಾಸಿವ್ ಎಕ್ಸ್ಪ್ಲೋಷನ್ ಪ್ಲಾನ್ ಮಾಡಿದಾಗ ಅನೇಕ ಸ್ವಯಂ ಸೇವಕರು ಅದರ ಬಗ್ಗೆ ಡೀಟೇಲ್ಸನ್ನು ಕೊಡ್ತಾ ಹೋದ್ರಂತೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ, ಈ ರೀತಿ ಪ್ಲ್ಯಾನ್ಗಳು ನಡೀತಾ ಇದೆ ಅಂತಂದು ಹೇಳಿ. ಅದರಿಂದ ಆ ಅಷ್ಟು ಎಕ್ಸ್ಪ್ಲೋಷನ್ಗಳನ್ನು ತಡೆ ಹಿಡಿಲಿಕ್ಕೆ ಆಯಿತು ಅನ್ನೋದರ ಬಗ್ಗೆ ಉಲ್ಲೇಖ ಇದೆ. ಸಂಘದಲ್ಲಿ ಅಲ್ಲಿಯ ಲೋಕಲ್ ಲ್ಯಾಂಗ್ವೇಜಿನ ಬಗ್ಗೆ, ಅಲ್ಲಿಯ ಸಂಸ್ಕೃತಿ, ಆ ನೆಲ ಜಲ, ಅದರದ್ದೇ ಒಂದು ಸೊಗಡಿರುತ್ತೆ. ಆ ಸೊಗಡನ್ನು ನಾವು ಎತ್ತಿ ಹಿಡಿಬೇಕು ಅನ್ನುವಂಥದ್ದು ಸಂಘದ ವಿಚಾರ ಆಗಿತ್ತು. ಯಾವುದೇ ರೀತಿಯ ಜನರಲೈಸೇಷನ್ ಅನ್ನುವಂಥದ್ದು ಸಂಘದ ಯೋಚನೆ ಅಲ್ಲ. ಅದಕ್ಕೆ ನಿದರ್ಶನ ಏನು ಅಂತಂದರೆ, 51ರಲ್ಲಿ ಆಗಿರುವಂತಹ ಸೆನ್ಸಸ್ನೊಳಗೆ ಪಂಜಾಬಿಗಳೆಲ್ಲರೂ ತಮ್ಮ ಮಾತೃಭಾಷೆಯನ್ನು ಹಿಂದಿ ಅಂತ ಉಲ್ಲೇಖಿಸಿ ಅಂತ ಯಾವುದೋ ಒಂದು ಸಂಸ್ಥೆ ಹೇಳಿದ್ದಿತ್ತು. ಪುಸ್ತಕ ಓದಿ ಯಾವ ಸಂಸ್ಥೆ ಅಂತ ಗೊತ್ತಾಗ್ತದೆ, ಸಂಸ್ಥೆ ಹೇಳಿದ್ದಿತ್ತು. ಆಗ ಸಂಘ ಅದನ್ನು ಖಂಡಿಸಿ ಹೇಳ್ತಾರೆ, ಇಲ್ಲ, ಪಂಜಾಬಿ ಭಾಷೆ ಉಳಿಬೇಕು, ಹೀಗಾಗಿ ನೀವು ಪಂಜಾಬಿ ಅಂತಂದು ಹೇಳಿ ನೋಂದಾಯಿಸಿ ಅನ್ನುವಂಥದ್ದನ್ನು ಸಂಘ ಆಗ ಆ ಸ್ಟ್ಯಾಂಡನ್ನು ತಗೊಂಡಿತ್ತು ಅನ್ನೋದು ಈ ಪುಸ್ತಕದಲ್ಲಿ ನಮಗೆ ಸಿಗತ್ತೆ. ಸಂಘದ ವಿಚಾರಕ್ಕೆ ಬುಕ್ 2 ಇಂದ, ಅಂದರೆ ಪಂಜಾಬಿನ ವಿಷಯದೊಳಗಿರುವಂಥ ಒಂದು ಇಂಟ್ರೆಸ್ಟಿಂಗ್ ಸೆಂಟೆನ್ಸ್ ತಮ್ಮ ಮುಂದೆ ಓದ್ತಾ ಇದ್ದೀನಿ. In view of the asylum extended by countries like Pakistan, England, America, Canada to the extremist elements, existence of an international plot also cannot be ruled out. The indirect support to Khalistan extremists by certain political leaders for achieving their immediate political ends is most unfortunate. ಇದು ಸಂಘ ತನ್ನ ಮತ್ತೊಂದು ರೆಸಲ್ಯೂಷನ್ನಲ್ಲಿ ನಮೂದು ಮಾಡಿರುವಂಥದ್ದು. ಆಗಿನ ಕಾಲದೊಳಗೆ ನಾವು ಇದನ್ನು ಓದಿದ ತಕ್ಷಣ ನಮಗೆ ಈಗೂ ಕೂಡ ಕೆನಡಾ ಯಾವ ರೀತಿ ಖಾಲಿಸ್ತಾನನ್ನು ಮಿಸ್ಯೂಸ್ ಮಾಡ್ತಾ ಇದೆ, ಭಾರತದ ವಿಭಜನೆಗೆ ಒಂದು ಕುತಂತ್ರವನ್ನು ಮಾಡ್ತಾ ಇದೆ ಅನ್ನೋದು ನಮ್ಮ ಮನಸ್ಸಿಗೆ ಬರುವುದು ಸಹಜ. ಇನ್ನು ಬುಕ್ 3 ಅಂದರೆ ನಾರ್ತ್ ಈಸ್ಟ್ ಬಗ್ಗೆ ಅವರು ಬರೀತಾ, ಮೀಜೋ ಅಕಾರ್ಡ್ ಅಂದರೆ ನಾರ್ತ್ ಈಸ್ಟಲ್ಲಿ ಯಾವ ರೀತಿ ಲೋಕಲ್ ಕಸ್ಟಮ್ಸನ್ನು ಸಂಘ ಎತ್ತಿ ಹಿಡಿತಾ ಹೋಯಿತು, ಸೇವೆಯ ಮೂಲಕ ಜನರನ್ನು ಒಂದು ಮಾಡ್ತಾ ಹೋಯಿತು, ಈ ಭಾಗವನ್ನೆಲ್ಲ ಉಲ್ಲೇಖಿಸ್ತಾ ಹೋಗ್ತಾರೆ. ಒಂದು ವಿಶೇಷವಾಗಿ ನೋಡಬೇಕು ಅಂದರೆ ಮೀಜೋ ಅಕಾರ್ಡ್ನೊಳಗೆ ಸೆಂಟ್ರಲ್ ಗೌರ್ಮೆಂಟ್ ಇದ್ದವರು ಅಲ್ಲಿಯ ಜನರ ಜೊತೆಗೆ ಒಂದು ಒಪ್ಪಂದವನ್ನು ಮಾಡ್ಕೊಳ್ತಾರೆ. ಏನಂತ, ಮಿಜೋರಾಂಗೆ ನಾವು ಸ್ಟೇಟ್ಹುಡ್ ಕೊಡ್ತೀವಿ, ಅಲ್ಲೊಂದು ಯೂನಿವರ್ಸಿಟಿ ಎಸ್ಟಾಬ್ಲಿಷ್ ಮಾಡ್ತೀವಿ ಅನ್ನುವಂಥದ್ದನ್ನೆಲ್ಲನೂ ಅವರು ಒಪ್ಪಂದ ಮಾಡಿಕೊಂಡ್ರು. ಆಗ ಆ ಒಪ್ಪಂದದ ಬಗ್ಗೆ ಇಡೀ ಜಗತ್ತು ಬಹಳ ಒಳ್ಳೇದು ಮಾಡಿದ್ರು ಅಂತಂತ ಹೇಳಿದ್ರು. ಸಂಘಕ್ಕೆ ಅದರ ಅಸಮಾಧಾನ ಇರುತ್ತೆ. ಸಂಘ ಆವಾಗ ಅದನ್ನು ಹೇಳುತ್ತೆ, ಇಲ್ಲ, ಈ ರೀತಿ ಮಾಡುವುದರಿಂದ ಬೇರೆ ಎಲ್ಲರಿಗೂ ನೀವು ಹೀಗೆ ಗಲಾಟೆಯನ್ನ ಮಾಡಿದರೆ ಈ ಸ್ಟೇಟ್ಹುಡ್ಡನ್ನು ನೀವು ಫೋರ್ಸ್ ಮಾಡ್ಬೋದು, you can force upon anything on the central government ಅನ್ನುವ ಭಾವವನ್ನು ನೀವು ಕೊಡ್ತೀರಿ ಅಂತಂತ ಹೇಳಿ ಅವರು ಅದನ್ನು ಖಂಡಿಸ್ತಾರೆ. ನಂತರ ಚಕ್ಮಾ ಟ್ರೈಬಲ್ಸ್ಗಳು ಬಂದಾಗ ಅಲ್ಲಿಯ ಬುದ್ಧಿಸ್ಟ್ ಇಶ್ಯೂಗಳನ್ನು ಅವರು ರಿಸಾಲ್ವ್ ಮಾಡ್ತಾರೆ. ಈ ಇಶ್ಯೂನ ಅವರು 1986ರಲ್ಲೇ ಯೋಚನೆ ಮಾಡಿರುವಂಥದ್ದು. ಅಸ್ಸಾಂನೊಳಗೆ ಆಗ್ತಿರುವಂತಹ ಸಮಸ್ಯೆಗಳಿಗೆ ಪಾಕಿಸ್ತಾನ್ ಮತ್ತು ಬಾಂಗ್ಲಾದೇಶ್ ಯಾವ ರೀತಿ ಅದನ್ನು ಉಲ್ಬಣ ಮಾಡ್ತಾ ಇದೆ ಅನ್ನುವುದರ ಬಗ್ಗೆ ಕೂಡ ಅವರು ಅದನ್ನು ಸಂಘ ಯಾವ ರೀತಿ ಅದನ್ನು ಕೆಲಸವನ್ನು ಮಾಡ್ತು ಅನ್ನುವಂಥದ್ದನ್ನು ಬುಕ್ 3 ನೊಳಗೆ ಹೇಳಿದ್ದಾರೆ. ಇನ್ನು ಈ ಪುಸ್ತಕದ ಕೊನೆಯ ಭಾಗ ಅನೆಕ್ಸ್ಟರ್ಸ್ ಇದೆ. ಆ ಅನೆಕ್ಸ್ಟರ್ಸ್ನೊಳಗೆ ಈ ABPS ಪ್ರತಿನಿಧಿ ಸಭಾದಲ್ಲಿ ಮತ್ತು ಕಾರ್ಯಕಾರಿಣಿ ಮಂಡಲದೊಳಗೆ ಯಾವ ರೀತಿ ನಿರ್ಧಾರವನ್ನು ತಗೊಳ್ತಾರೆ, ಸಂಘದ ಫಂಕ್ಷನಾಲಿಟಿ ಹೇಗಿದೆ ಅನ್ನುವುದರ ಬಗ್ಗೆ ಕೂಡ ಈ ಕೃತಿ ರಚನಾಕಾರರು ಅಧ್ಯಯನವನ್ನು ಮಾಡಿ ಅದರ ಬಗ್ಗೆ ಅನೆಕ್ಸ್ಚರನ್ನು ಕೊಟ್ಟಿದ್ದಾರೆ. ಈ ರೀತಿ ಪುಸ್ತಕವನ್ನು ಸಮಗ್ರವಾಗಿ ಸಂಘದ ಕಾರ್ಯವೈಖರಿ ಯಾವುದಿದೆ ಅನ್ನೋದನ್ನು ಹೇಳ್ತಾ, ನಿದರ್ಶನಗಳ ಮೂಲಕ ಹೇಳ್ತಾ ಒಂದಿಷ್ಟು ವಿಷಯಗಳನ್ನು ಹೇಳ್ತಾರೆ. ಸಂಘ ಈ ರೀತಿ ಕೆಲಸ ಮಾಡಬೇಕು ಅಂತಂದರೆ, ಒಂದು ಭಾರತದ ಏಕತೆ, ಐಕ್ಯತೆಯ ಬಗ್ಗೆ ಅದು ಯಾವಾಗ್ಲೂ ಕಾಂಪ್ರಮೈಸ್ ಮಾಡ್ಕೊಳ್ತಾ ಇರಲಿಲ್ಲ. ಅದರ ಸೆಕ್ಯೂರಿಟಿ, ರಕ್ಷಣೆ ಇದು ಯಾವಾಗ್ಲೂ ಸಂಘಕ್ಕೆ ಎಲ್ಲದಕ್ಕಿಂತ ಒಂದು ಪ್ರೈಮರಿ ಗೋಲ್ ಅನ್ನುವಂಥದ್ದನ್ನು ಅವರು ಬರೀತಾರೆ. ಮತ್ತು ಆ ಲೋಕಲ್ ಜನರಿಗೆ ಸಮಸ್ಯೆ ಏನು, ಆ ಸಮಸ್ಯೆಗೆ ಉತ್ತರವನ್ನು ನಾವು ಅಲ್ಲೇ ಹೇಗೆ ಕಂಡು ಹಿಡ್ಕೋಬಹುದು, ಈ ಭಾಗವನ್ನು ಸಂಘ ಬಹಳ ಸೊಗಸಾಗಿ ಮಾಡ್ತಾ ಇದ್ದಿದ್ರಿಂದ ಈ ರೀತಿಯ ಕೆಲಸಗಳನ್ನು ಮಾಡಲಿಕ್ಕೆ ಆಯಿತು ಅನ್ನೋದನ್ನು ಈ ಪುಸ್ತಕದೊಳಗೆ ರಚಿಸ್ತಾರೆ.
ಮತ್ತು ಮೂರನೇ ಭಾಗ ಅವ್ರು ಹೇಳುವಂಥದ್ದು, ಸಂಘಕ್ಕೆ ಇನ್ನು ಯಾವುದೇ ಆಮಿಷಗಳಿರಲಿಲ್ಲ. ದೇಶದ ಹಿತರಕ್ಷಣೆ ಅನ್ನುವುದು ಒಂದೇ ಕಾಸ್ ಇದ್ದಿದ್ದರಿಂದ ಅವರು ಮಾಡಿರುವ ಎಲ್ಲ ಕೆಲಸಗಳು ಬಹಳ ಜೆನ್ಯುವಿನ್ ಆಗಿ ಕೆಲಸವನ್ನ ಮಾಡಿದ್ರು. ಹೀಗಾಗಿ ಅಲ್ಲಿಯ ಲೋಕಲ್ ಜನ ಇವರ ಜೊತೆಗೆ ಬರ್ತಾ ಇದ್ರು. ಪ್ರೀತಿ ಮತ್ತು ಸೇವೆ ಈ ಎರಡೂ ಭಾಗಗಳು ಸಂಘದ ಒಂದು ರೀತಿಯ ಶಸ್ತ್ರಗಳು ಅಂತಂದು ಹೇಳಿ ಇದರೊಳಗೆ ಬರೀತಾರೆ. ಅಲ್ಲದೆ ಸಂಘಕ್ಕೆ ಸಮಗ್ರ ದೃಷ್ಟಿ ಇತ್ತು, ಒಂದು ಸಮಷ್ಟಿಯ ದೃಷ್ಟಿ ಇತ್ತು ಮತ್ತು ದೂರದೃಷ್ಟಿ ಇತ್ತು. ಈಗ ಯಾವುದೋ ಒಂದು ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟನ್ನು ಯಾವುದೇ ಇಶ್ಯೂಗೆ ಅವರು ಕೊಡ್ತಾರೆ ಅನ್ನುವಂಥದ್ದು ಅಲ್ಲ, ಯಾವಾಗ್ಲೂ ಅದನ್ನು roots, remove it from the roots ಅಂತಾರಲ್ಲ, ಆ ಭಾವವನ್ನು ಇಟ್ಕೊಂಡು ಅವರು ಪ್ರಾಬ್ಲಮ್ಸನ್ನು ಅಪ್ರೋಚ್ ಮಾಡ್ತಾ ಇದ್ರು. ಹೀಗಾಗಿ ಸಂಘದ ಕಾರ್ಯವೈಖರಿ, Conflict Resolution, the RSS Way, ಏನು ವ್ಯತ್ಯಾಸ ಅಂತಂದರೆ, it is not symptomatic, it is genuine, it focused on the local requirements and unity and integrity of the nation was the foremost. ಈ ಭಾವವನ್ನು ಈ ಪುಸ್ತಕದಿಂದ ನಾವು ಕಂಡುಕೊಳ್ಬೋದು. ಅ ಮಸ್ಟ್ ರೀಡ್ ಪುಸ್ತಕ ಅಂತ ಹೇಳ್ತಾ ನಮಸ್ಕಾರ.
परं वैभवन्नेतु मे तत् स्वराष्ट्रं समर्था भवत्वाशिषा ते भृशम्। भारत माता की जय।